ಎಲ್ಲರಿಗೂ ಕೂಲಿ ಬೇಕು, ಆದರೆ ಸಂದರ್ಭ ಬರಬೇಕು ಅಂತೇಳಿ ಹಾವೇರಿಯಲ್ಲಿ ಸಚಿವ ಶಿವಾನಂದ ಪಾಟೀಲ್ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಪಕ್ಷ ಉಳಿದ್ರೆ ವ್ಯಕ್ತಿ ಉಳಿಯುತ್ತಾರೆ, ಮೊದಲು ಪಕ್ಷ, ಪಕ್ಷಕ್ಕಾಗಿ ಎಲ್ಲರೂ ದುಡಿದಿದ್ದಾರೆ, ಡಿಕೆಶಿನೂ ದುಡಿದಿದ್ದಾರೆ, ಖರ್ಗೆ ಸಾಹೇಬರು ಹಾಗೆ ಅವರು ಕೂಡ ಸಿಎಂ ಆಗಬೇಕಾಗಿತ್ತು ಅನ್ನೋದನ್ನಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಖರ್ಗೆ ಸಾಹೇಬರು ಸಿಎಂ ಆಗಬೇಕಿತ್ತು, ಆದರೆ ಕೈ ತಪ್ಪಿ ಹೋಯಿತು. ಯಾರೇ ಆಗಲಿ ಅಧಿಕಾರದಲ್ಲಿ ಇರೋದು ಮುಖ್ಯ ಅಲ್ಲ, ಅಧಿಕಾರದಲ್ಲಿದ್ದಾಗ ಏನ್ ಮಾಡಿದ್ದೇವೆ ಅನ್ನೋದು ಮುಖ್ಯ ಆಗತ್ತೆ ಅಂತ ಸಚಿವ ಶಿವಾನಂದ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ.
ಎಲ್ಲರೂ ದುಡ್ದಿದ್ದಾರೆ, ಅವರು ದುಡ್ದಿದ್ದಾರೆ, ಅವ್ರಿಗೂ ಆದ್ಯತೆ ಇದೆ. ಪರಮೇಶ್ವರ್ ಅವರು ದುಡ್ದಿದ್ದಾರೆ, ಅವ್ರಿಗೂ ಆದ್ಯತೆ ಇದೆ. ಖರ್ಗೆ ಸಾಹೇಬ್ರು ಆಗಬೇಕಾಗಿದ್ದೇ ತಪ್ಪೋಯ್ತು ಕೈನಿಂದ. ಇದೆಲ್ಲ ರಾಜಕಾರಣದಲ್ಲಿ ಬರ್ತಾ ಇರ್ತದೆ. ಏನು ಅಧಿಕಾರದಲ್ಲಿ ಇರೋದು ಭಾಳ ಮುಖ್ಯ ಅಲ್ಲ, ಇದ್ದಾಗ ಏನು ಮಾಡ್ತೀವಿ ಅದು ಭಾಳ ಮುಖ್ಯ ಸರ್.
ಈ ಖರ್ಗೆ ಅವ್ರ ಥರನೇ ಡಿ ಕೆ she ಆಗ್ತಾರ ಅಂತ.
ಸರ್, ಈಗ ಕೂಲಿ ಡಿ.ಕೆ. ಶಿವಕುಮಾರ್ ಅವ್ರು ಕೂಲಿ ಕೊಡೋದಾದ್ರೆ ಪರಮೇಶ್ವರ್ಗೂ ಕೊಡಬೇಕು ಅಂತೀರಾ ನೀವು?
ನೋಡ್ರಿ, ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಕೊಡಬೇಕು. ಅದು ಸಂದರ್ಭ ಬರಬೇಕಲ್ಲ, ಸಂದರ್ಭ ನೀವು ನಾವು ನಿರ್ಣಯ ಮಾಡ್ತೀವ, ಬಂದಾಗ ಅವ್ರು ಕೊಟ್ಟೆ ಕೊಡ್ತಾರೆ ನಮ್ಮ ಹೈಕಮಾಂಡ್ದವ್ರು. ಇದು ನನಗೆ ಆಸೆ ಇದೆ.
ಕಾಂಗ್ರೆಸ್ನಲ್ಲಿ ಡಿ ಕೆ she ಥರ, ಖರ್ಗೆ ಅವ್ರ ಥರ ಡಿ ಕೆ she ಆಗ್ತಾರ ಅಂತ ಮುಂದೆ.
ಅದನ್ಯಾಕೆ ನೀವು ಊಹೆ ಮಾಡಾಕತ್ತೀರಿ? ಅದನ್ಯಾಕೆ ಊಹೆ ಮಾಡ್ತೀರಿ?
ಎಕ್ಸಾಂಪಲ್ ಸರ್, ಆ ಥರದ ಮಾತುಗಳು.
ನಾವು ಹೇಳ್ತೀವಿ, ಹೆಗಡೆ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರೆ ಜನತಾದಳ ಇನ್ನೂವರೆಗೆ ಇರ್ತಿತ್ತು. ಇಂಥವು ಅನೇಕ ಘಟನೆಗಳು ಇತಿಹಾಸದಲ್ಲಿ ಆಗಿ ಹೋಗ್ತವೆ.